Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ಜಿಲ್ಲೆಯಲ್ಲಿ ಕುಡಿಯುವ ನೀರಿಗೆ ಅಭಾವ, ಕೆರೆಗಳ ಒಡಲು ಬರಿದು ಅಂತರ್ಜಲ ಮಟ್ಟ ಕುಸಿತ, ಕಡು ಬೇಸಿಗೆ ನಿಭಾಯಿಸಲು ಜಿಲ್ಲಾಡಳಿತ ತಯಾರಿ. Ballari ಜಿಲ್ಲೆಯು ಬಿರು ಬಿಸಿಲಿಗೆ ಕುಖ್ಯಾತಿ ಹೊಂದಿರುವ ಜಿಲ್ಲೆ. ಇನ್ನು ಬೇಸಿಗೆ ಬಂತೆಂದರೆ ಕುಡಿಯುವ ನೀರಿನ ಸಮಸ್ಯೆ ಜಿಲ್ಲೆಯಲ್ಲಿ ತಲೆದೋರುತ್ತದೆ. ಈ ಬಾರಿಯ ಬೇಸಿಗೆಯಲ್ಲಿ Ballari ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತೊಂದು ಗ್ರಾಮಗಳು ಕುಡಿಯುವ ನೀರಿನ ಅಭಾವ ಎದುರಿಸಬಹುದಾದ ಸಾಧ್ಯತೆ ಇದೆ ಎಂದು Ballari ಜಿಲ್ಲಾಡಳಿತ ಅಂದಾಜಿಸಿದೆ. ಹಾಗಾಗಿ ಕುಡಿಯುವ ನೀರಿನ ಸಮಸ್ಯೆ ಎದುರಿಸಲು ಸಿದ್ಧವಿರುವಂತೆ ಸಂಬಂಧಿಸಿದ ಇಲಾಖೆಗಳಿಗೆ ಸೂಚಿಸಿದೆ. ಬೇಸಿಗೆ ಪ್ರಾರಂಭದ ಹಂತದಲ್ಲಿಯೇ Ballari ಜಿಲ್ಲೆಯಲ್ಲಿ ಕೆರೆಗಳ ಒಡಲು ಬರಿದಾಗುತ್ತಿದ್ದು ಅಂತರ್ಜಲ ಮಟ್ಟ ಕುಸಿಯುತ್ತಿದೆ. ಈ ಬಾರಿ ಬೇಸಿಗೆಯ ಬಿಸಿಲ ತೀವ್ರತೆ ಸಾಮಾನ್ಯಕ್ಕಿಂತ ಹೆಚ್ಚು ಇರಲಿದೆ ಎಂದು ಹವಾಮಾನ ಇಲಾಖೆ ಕೂಡ ಹೇಳಿರುವುದರಿಂದ ಕುಡಿಯುವ ನೀರಿನ ಅಭಾವದ ನಡುವೆ ಈ ಬಿರು ಬೇಸಿಗೆಯನ್ನು ತಾಳಿಕೊಳ್ಳುವುದು ಹೇಗೆ ಎಂಬ ಪ್ರಶ್ನೆ ಸಾರ್ವಜನಿಕರನ್ನ ಕಾಡುತ್ತಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ನೀರಿಗಾಗಿ ಕೊಡ ಹಿಡಿದು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಜಿಲ್ಲೆಯ ಗ್ರಾಮೀಣ ಪ್ರದೇಶದ ಅರವತ್ನಾಲ್ಕು ಕೆರೆಗಳು ಶೇಕಡ ಎಪ್ಪತ್ತೈದರಿಂದ ಎಂಬತ್ತಕ್ಕಿಂತ ಹೆಚ್ಚು ನೀರಿನ ಸಂಗ್ರಹವಿದೆ. ಆದರೆ ಈ ಬಾರಿ ನಲವತ್ತೊಂದರಿಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ತಾಪಮಾನ ಇರಬಹುದು ಎಂಬ ಅಂದಾಜಿದ್ದು ಈ ಜಲ ಸಂಗ್ರಹ ಬತ್ತಿ ಹೋಗುವ ಸಾಧ್ಯತೆಗಳಿವೆ. Ballari ತಾಲೂಕಿನ ಯಾಳ್ಳಿ, ಕಾರೇಕಲ್ಲು, ಕೆವೀರಾಪುರ, ಸಿಡಿಗಿನಮೊಳ, ಜೋಳದರಾಶಿ, ಚೇಳಗುರ್ಕಿ, ಪಿಡಿಹಳ್ಳಿ, ಮೀನಹಳ್ಳಿ, ಹಲಕುಂದಿ, ಬೆಳಗಲ್ಲು, ರೂಪನಗುಡಿ, ರಾಯಪುರ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಿಗಡಾಯಿಸುವ ಸಾಧ್ಯತೆ ಇದೆ.
ತಾವೆಲ್ಲರೂ ಹಿಂದಿನ ವರ್ಷ ನಮ್ಮ ಜಿಲ್ಲೆಯಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕಲ್ಲಿ ಭಾಳಷ್ಟು ಜಾಸ್ತಿ ಬಿಸಿಲಿತ್ತು, ಇಪ್ಪತ್ತ್ಮೂರರಲ್ಲಿ ಭಾಳಷ್ಟು ಕಡಿಮೆ ಪ್ರಮಾಣದಲ್ಲಿ ನಮ್ಮ ಜಲಾಶಯದಲ್ಲಿ ನೀರಿತ್ತು. ಆದರೂ ಸಹ ಹಿಂದಿನ ವರ್ಷ ನಾವು ನಮ್ಮ ಅಧಿಕಾರಿಗಳು, ಗ್ರಾಮೀಣ ಕುಡಿಯುವ ನೀರು ಇಲಾಖೆ ಅಧಿಕಾರಿಗಳು ಮತ್ತು ಬೇರೆ chief officers, urban local bodies ಒಂದು ಸ್ವಲ್ಪ ಯಾವುದೇ ಕಂಪ್ಲೇಂಟ್ ಆಗದೆ ಅದನ್ನು ನಿರ್ವಹಿಸಿದ್ದಾರೆ. ಅದೇ ಮಾದರಿಯಲ್ಲಿ ಈ ವರ್ಷ ಕೂಡ ಈಗಾಗಲೇ ನಾನು ತಹಸೀಲ್ದಾರ್ಗಳಿಗೆ, ಇ ಒಗಳಿಗೆ, ನಮ್ಮ ವಾಟರ್ ಸಪ್ಲೈ ಡಬ್ಲಿ ಮತ್ತು ಅರ್ಬನ್ ಲೋಕಲ್ ಬಾಡೀಸಲ್ಲಿ ಕಾರ್ಪೊರೇಷನ್ ಕಮಿಷನರ್ ಚೀಫ್ ಆಫೀಸರ್ಸ್ಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲಿ ಎಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯೋ ನೀರು ಕೆರೆ ಇದೆ ಅದನ್ನು ಈಗಾಗಲೇ ನಮ್ಮಲ್ಲಿ ಎಚ್ ಎಲ್ ಸಿಯಲ್ಲಿ ಒಂದು ಹತ್ತು ದಿವಸ ಹಿಂದೆ ನೀರು ಸ್ಟಾಪ್ ಆಗಿದೆ, ಎಲ್ ಎಲ್ ಸಿಯಲ್ಲಿ ಇನ್ನೂ ನೀರಿಂದು ಪ್ರಮಾಣ ಇದೆ. ಸೊ ಆದಷ್ಟು ಪ್ರತಿಯೊಂದು ಕುಡಿಯೋ ನೀರು ಕೆರೆಗಳನ್ನು ತುಂಬಿಸ್ಬೇಕು. ಆಮೇಲೆ ಮುಂದಿನ ದಿನಗಳಲ್ಲಿ ಒಂದು ಗ್ರಾಮ ಪಂಚಾಯತಿ ಅಥವಾ ಒಂದು ಹ್ಯಾಬಿಟೇಷನ್ಗೆ ಎಷ್ಟು ನೀರು ಬೇಕಾಗ್ಬೋದು ಅದರ ತಕ್ಕಂತೆ ಈಗಾಗಲೇ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಹೇಳಿದ್ದೀವಿ. ನಮ್ಮಲ್ಲಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಏನು ಸಮಸ್ಯೆ ಇಲ್ಲ. ಈಗಾಗಲೇ ಅಲಿಪುರ್ ಕೆರೆ ಸಂಪೂರ್ಣ ಪ್ರಮಾಣದಲ್ಲಿ ಫಿಲ್ ಆಗಿದೆ. ಈ ಸದ್ಯಕ್ಕೆ ಎಲ್ ಎಲ್ ಸಿ ಮುಖಾಂತರ ನೀರಿನ ಸಪ್ಲೈ ಆಗ್ತಾ ಇದೆ. ಈ ಈ ಮಾರ್ಚ್ ತಿಂಗಳ, ಏಪ್ರಿಲ್, ಮೇ, ಜೂನ್ ಮ್ಯಾಕ್ಸಿಮಮ್ ಒಂದು ಸಿಕ್ಸ್ಟಿ ಸೆವೆಂಟಿ ಡೇಸ್ದು ಏನಿದೆ ಅದಕ್ಕೆ ನಾವು ತಕ್ಕಂತೆ ಪ್ಲ್ಯಾನ್ ಮಾಡಿದ್ದೀವಿ. ಈವನ್ ಸಿರುಗುಪ್ಪದಲ್ಲೂ ಯಾವುದೇ ರೀತಿ ಸಮಸ್ಯೆ ಆಗಿದ್ದಾಗೆ ಈಗಾಗಲೇ ಅಲ್ಲಿ ಇರ್ತಕ್ಕಂಥ ಏನು ಕೆರೆ ಇದೆ, ನಗರದ ನಗರ ಸ್ಥಳೀಯ ಸಭೆದು ಕೆರೆ ಇದೆ, ಅದು ಕೂಡ ತುಂಬಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮಲ್ಲಿ ಸಾಮಾನ್ಯವಾಗಿ ಹಚ್ಚೋಳಿ ಭಾಗ ಮತ್ತು ಈ ತಾಲೂರು ಅಂತ ಸಿರುಗುಪ್ಪಲ್ಲಿ ಬರುತ್ತೆ, ಆ ಟೇಲೆಂಡಲ್ಲಿ ಏನು ವಿಲೇಜಸ್ ಇದೆ ಅಲ್ಲಿ ಒಂದು ಸ್ವಲ್ಪ ಹಿಂದಿನ ವರ್ಷ ಸಮಸ್ಯೆ ಆಗಿತ್ತು. ಅದಕ್ಕೆ ತಕ್ಕಂತೆ ಈಗಾಗಲೇ ನಾವು ಮುಂಜಾಗ್ರತೆ ಕ್ರಮವನ್ನು ತಗೊಳ್ತಾ ಇದ್ದೀವಿ. ನಾಳೆ ನಾನು ಮತ್ತು ಸಿ ಅವರು ಸೇರಿ ಎಲ್ಲ ತಹಸೀಲ್ದಾರ್ ಇಯೋದು ಇನ್ನೊಂದು ಒಂದು ಮೀಟಿಂಗ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ತಾಪಮಾನ ಜಾಸ್ತಿ ಆದಾಗ ಆದಾಗ ಯಾವ ರೀತಿ ಇದನ್ನು ನಾವು ಹ್ಯಾಂಡಲ್ ಮಾಡಬೇಕು ಅದಕ್ಕೆ ಎಲ್ಲರಿಗೂ ನಿರ್ದೇಶನಗಳನ್ನು ಕೊಡ್ತೀವಿ. ಸೊ
ಸರ್, ಆ ವಿಲೇಜಸ್ ಐಡೆಂಟಿಫೈ ಮಾಡಿದ್ದೆ ಸರ್, ರೆಗ್ಯುಲರ್ ಆಗಿ ಮಾಡ್ತಾ ಇರ್ತಾರೆ.
ಅದೇ ಪ್ರತಿ ವರ್ಷ ಹಿಂದಿನ ವರ್ಷ ನಮ್ಮ ತಮಗೆ ಗೊತ್ತಿದೆ ನಮ್ಮಲ್ಲಿ ಜಾಸ್ತಿ ಕುಡಿಯೋ ನೀರು ಸಮಸ್ಯೆ ಇತ್ತು. ಸೊ ಅದ್ರ ಲಾಸ್ಟ್ ಇಯರ್ ನಾವು ಒಂದು ಕಾಂಪ್ರಿಹೆನ್ಸಿವ್ ಎಕ್ಸಸೈಸ್ ಮಾಡಿ ಯಾವ ಯಾವ ಗ್ರಾಮದಲ್ಲಿ ಯಾವ ಯಾವ ಹ್ಯಾಬಿಟೇಷನಲ್ಲಿ ಯಾವ ಕಾಲನಿ ಯಾವ ಬೀದಿಯಲ್ಲಿ ಎಲ್ಲಿ ಎಲ್ಲಿ ಕುಡಿಯೋ ನೀರು ಸಮಸ್ಯೆ ಬರುತ್ತೆ ಅದಕ್ಕೆ ಹಿಂದಿನ ವರ್ಷ ಐಡೆಂಟಿಫಿಕೇಷನ್ ಮಾಡಿದ್ದೆವು. ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಅದಕ್ಕಿಂತ ಅದಕ್ಕಿಂತ ಜಾಸ್ತಿ ಕುಡಿಯೋ ನೀರು ಸಮಸ್ಯೆ ಈ ಸತಿ ಬರಲಿಕ್ಕಿಲ್ಲ.
ಈ ಸರ್ ಏನು ಸಮಸ್ಯೆ ಕಡಿಮೆ ಇದೆ.
ಸೊ ಅದರ ತಕ್ಕಂತೆ ಸಿನ್ಸ್ ಹಿಂದಿನ ವರ್ಷನೇ ಆಗಿದೆ, ಹಾಗಾಗಿ ನಮ್ಮವರು ಕೂಡ ಅದೇ ರೀತಿ ಚುರುಕಾಗಿ ಕೆಲಸ ಮಾಡ್ತಾರೆ. ಇನ್ನು ಮುಂದೆ ಇನ್ನು ಮುಂದೆ ಬೇಸಿಗೆ ಜಾಸ್ತಿ ಆದಾಗ ಆದಾಗ we will be taking care about.
sir, ಈ Eragudi ಗ್ರಾಮದಲ್ಲಿ ಈ ಮಕ್ಕಳೆಲ್ಲ ಸ್ಕೂಲ್ ಬಿಟ್ಟು ನೀರು ಹಿಡಿಯೋ ಸಣ್ಣ ಎಲ್ಲ ನಳಗಳಿದಾವೆ ಸರ್. ಗ್ರಾಮ ಪಂಚಾಯತ್ ಅರ್ಧ ಊರಿಗೆ ನೀರು ಬರೋದಿಲ್ಲ Ballari ತಾಲೂಕು ಯರಗುಡಿ.
ಹ್ಞೂ ಹ್ಞೂ ಹಾಂ ಗೊತ್ತು ಗೊತ್ತು ಗೊತ್ತು.
ಅಲ್ಲಿ ಎರಡು ಇಡೀ ಗ್ರಾಮಕ್ಕೆ ಇರೋದೇ ಎರಡು ನಳಗಳು ಸರ್. ಎರಡು ನಲ್ಲಿಗೆ ಅದಕ್ಕೆ ಸ್ಕೂಲ್ ಬಿಟ್ಟು ತಳ್ಳು ಗಾಡಿ ವೃದ್ಧರು ಕೂಡ ಗೋಡ ಹೊತ್ಕೊಂಡು ಅಲ್ಲಿಂದ ಮೇನ್ ರೋಡ್ ಬರ್ತಾರೆ.
ಒಂದು ಕಿಲೋಮೀಟರ್ವರೆಗೆ ಹೋಗಿ ತರಬೇಕು ಅವರು. ಆ ಎರಗುಡಿ ಮಹೇಶ್ದೇರು ಆ ಹಾಸ್ಟೆಲ್ ಒಳಗೆ ಮಕ್ಕಳು ಅಂತ ಅಂದ್ರೆ ಒಂದು ಕಿಲೋಮೀಟ್ರು ಸಿಂಧನೂರು ತಾಲೂಕು ನೀರು ತರ್ಬೇಕು.
ಚೆಕ್ ಮಾಡಿ ಅದನ್ನು ಸರಿಪಡಿಸ್ತೀವಿ.
ಅದು ಭಾಳ.
ಮೋಕಾಯಿಂದ ಒಂದು ಸ್ವಲ್ಪ ಕಂಪ್ಲೇಂಟ್ ಬಂದಿತ್ತು, ಅದನ್ನು ಆಲ್ರೆಡಿ ಫಿಫ್ಟೀನ್ ಫೈನಾನ್ಸಲ್ಲಿ ಅವರು ಪೈಪ್ಲೈನ್ ಎಕ್ಸ್ಟೆನ್ಷನ್ ಮಾಡ್ತಿದ್ದಾರೆ. ಈ ಏರ್ಗುಡಿದು ಬಂದಿರಲಿಲ್ಲ. We will attend to it, no problem.
ನಿಮಗೆ ಸಿಟಿ ಒಳಗೆ.
ಕುಡಿಯುವ ನೀರಿನ ಸಮಸ್ಯೆ ಕಂಡುಬರುವ ಗ್ರಾಮಗಳಲ್ಲಿ ಟ್ಯಾಂಕ್ ವ್ಯವಸ್ಥೆ, ಕೆರೆ, ಕೊಳವೆ ಬಾವಿ, ಬೋರ್ವೆಲ್ ಮತ್ತು ಆರ್ಒ ಪ್ಲಾಂಟ್ಗಳ ದುರಸ್ತಿ ಮಾಡಬೇಕು ಎಂಬುದು ಗ್ರಾಮಸ್ಥರ ಒತ್ತಾಸೆಯಾಗಿದೆ. ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸಿದ ನಂತರ ಕ್ರಮ ಕೈಗೊಳ್ಳುವ ಬದಲು ಮೊದಲೇ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು. ತುಂಗಭದ್ರಾ ಜಲಾಶಯ ಎಲ್ಎಲ್ಸಿ ಕಾಲುವೆಯಿಂದ ಕೆರೆಗಳಿಗೆ ನೀರು ಭರ್ತಿ ಮಾಡಬೇಕು ಎಂಬುದು ಜನರ ಆಗ್ರಹವಾಗಿದೆ.
ಇವತ್ತು ಎಲ್ ಎಲ್ ಸಿ ಕೆನಾಲ್ ಮುಖಾಂತರ ರೈತರಿಗೆ ನೀರು ಕೊಡ್ತಾ ಇದ್ದೀರಿ. ಆ ಎಲ್ ಎಲ್ ಸಿ ಕೆನಾಲ್ ಮುಖಾಂತರ ಕುಡಿ ನೀರು ಯೋಜನೆಗೆ ಕೆರೆಗಳು ತುಂಬಿಸ್ತಕ್ಕಂತ ಒಂದು ಯೋಜನೆ ಎಲ್ಲ ಕಡೆನೂ ಮಾಡಿದ್ದಾರೆ. ದಯವಿಟ್ಟು ಇವತ್ತೇನು ಸರ್ಕಾರ ಐತೆ, ಲಾಸ್ಟ್ ಮೂಮೆಂಟ್ ನಾಗ ಈ ಮಂತ್ ಎಂಡಿಂಗ್ ನಾಗ ಬಂದು ಕುಡಿ ನೀರು ಕುಡಿ ನೀರು ಅಂತಕ್ಕಂಥ ಬಡದಾಟ ಮಾಡಿದಾಗ ಅವ ರೈತರಿಗೆ ತೊಂದ್ರೆ. ಹಂಗಾಗಿ ನೀವು ಎಲ್ಲ ನಿಮ್ಮ ಅಧಿಕಾರಿಗಳಿಗೆ ಅದು ಸೂಚನೆ ತೋರಿಸಿ, ಈಗ ಇವತ್ತಿನಿಂದನೇ ಯಾವ್ಯಾವ ನಿಮ್ ಕೆರೆಗಳಿದಾವ ಸಂಪೂರ್ಣ ತುಂಬಿಸ್ತಕ್ಕಂಥ ಪ್ರಯತ್ನ ಮಾಡಿ. ಇವತ್ತು ಏಪ್ರಿಲ್, ಮೇ, ಜೂನ್ ಮೂರ್ ತಿಂಗಳು ರೈತರಿಗೆ ಕಷ್ಟ ಆಗ್ತೈತೆ ಕುಡಿಯೋ ನೀರಿಂದ, ಜನ ಜಾನುವಾರುಗಳಿಗೆಲ್ಲ ಕಷ್ಟ ಆಗ್ತೈತೆ. ಆ ಕುಡಿಯೋ ನೀರಿನ ತೊಂದರೆ ಆಗದಂಗ ಇವತ್ತು ಜಿಲ್ಲಾಡಳಿತ ಸಂಪೂರ್ಣ ನಿಗಾ ಜವಾಬ್ದಾರಿ ವಹಿಸ್ಬೇಕಂತಕ್ಕಂಥ ಮಾತನ್ನು ನಾವು ಹೇಳಕ್ ಇಚ್ಛೆ ಪಡ್ತೀವಿ.
ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟ್ ಮಂಡಿಸತಕ್ಕಂತ ಶ್ರೀ ಸಿದ್ದರಾಮಯ್ಯನವರು ಈ ಬಜೆಟ್ ನಲ್ಲಿ ಯಾವುದೇ ರೀತಿಯ ನಮ್ಮ Ballari ಜಿಲ್ಲೆಗೆ ಯಾವುದೇ ರೀತಿಯ ಸೌಲಭ್ಯನೂ ಒದಗಿಸಿಲ್ಲ. ಇಂಥ ತುಂಗಭದ್ರಾ ಡ್ಯಾಮ್ ನಲ್ಲಿ ಹೂಳೆತ್ತಿದೆ ಅಂತೇಳಿ ಸಾಕಷ್ಟು ಸಲ ಮುಷ್ಕರ ಮಾಡಿದ್ರು. ಹಿಂದೆ ಬಿಜೆಪಿ ಸರ್ಕಾರದಾಗ ಅವರು ಸಿಟ್ಟಿಂಗ್ ಮಿನಿಸ್ಟರ್ಸ್ ಸ್ಟ್ರೈಕ್ ಮಾಡಿದ್ರು. ಆದ್ರೂ ಕೂಡ ಇವತ್ತಿನ ದಿನಗಳಲ್ಲಿ ಹೊಸ ಸರ್ಕಾರ ಬಂದ್ಮೇಲೆ ಏನಾದ್ರೂ ಆಗುತ್ತೆ ಅನ್ನೋ ಆಶಾಭಾವನೆ ನಾವು ಇಟ್ಕೊಂಡಿದ್ವಿ. ಆದ್ರೆ ನಮ್ಮ ತುಂಗಭದ್ರಾ ಡ್ಯಾಮ್ ಬಗ್ಗೆ ಹೂಳೆತ್ತೋ ಬಗ್ಗೆ ಚಕಾರ ಎತ್ತಿಲ್ಲ. ಆಮೇಲೆ ಆಯವ್ಯಯದಲ್ಲಿ ಆ ಹೂಳೆತ್ತೋಕ್ಕೋಸ್ಕರ ಆದ್ರೂ ಕೂಡ ಯಾವುದೇ ರೀತಿಯ ಫಂಡ್ಸ್ ನಿಗದಿ ನಿಗದಿ ಮಾಡಿಲ್ಲ ಅಥವಾ ತೆಗೆದಿಟ್ಟಿಲ್ಲ ಬಡ್ಜೆಟ್ ಆಯವ್ಯಯದಲ್ಲಿ. ಆಮೇಲೆ ಕುಡಿಯ ನೀರಿನ ಸಮಸ್ಯೆ ಕುಡಿಯ ನೀರಿನ ಸಮಸ್ಯೆ ಈಗ ನೋಡಿದ್ರೆ ನಮ್ಮ ಅಲ್ಲಿಪುರದ ಕೆರೆ ಕೇವಲ ಆರು ಮೀಟರ್ ಇದೆ, ಆರು ಮೀಟರ್ ನೀರಿದೆ. ಇವತ್ತಿಗೂ ನಮ್ಮ ಲೆಕ್ಕಕ್ಕೆ ನೋಡಿದ್ರೆ ಇವತ್ತು ಬಳ್ಳಾರಿಯಲ್ಲಿ ಹತ್ತರಿಂದ ಹನ್ನೆರಡು ದಿವಸಗಳ ನೀರು ಬಿಡ್ತಾ ಇದಾರ. ಆ ನೀರು, ಕುಡಿಯ ನೀರು ಸಮಸ್ಯೆನೂ ಪೂರ್ತಿ ಮುಂದಿನ ದಿನಗಳಲ್ಲಿ ಬಹಳ ಉದ್ಭವ ಆಗುತ್ತೆ. ಆಮೇಲೆ ಹಳ್ಳಿಗಳಲ್ಲಿರುವ ಕೆಲವು ಕೆರೆಗಳು ತುಂಬಿಸಿಲ್ಲ, ಆ ಕೆರೆ ನೀರನ್ನು ತುಂಬಿಸೋಕ ವ್ಯವಸ್ಥೆ ಮಾಡಬೇಕಾಗಿದೆ. ಜಿಲ್ಲಾಡಳಿತಕ್ಕೆ ನಿರ್ದೇಶನ ಕೊಡ್ಬೇಕು.
ಬೇಸಿಗೆ ನಿಭಾಯಿಸಲು ಹರಸಾಹಸ. Ballari ನಗರದಲ್ಲಿ ನಾನ್ನೂರ ಹನ್ನೊಂದು ಬೋರ್ವೆಲ್ಗಳಿದ್ದು, ಈ ಪೈಕಿ ಮುನ್ನೂರ ಇಪ್ಪತ್ತೇಳು ಚಾಲ್ತಿಯಲ್ಲಿದ್ದರೆ ಏಳು ಬೋರ್ವೆಲ್ ಬತ್ತಿ ಹೋಗಿವೆ. ಇನ್ನುಳಿದ ಎಪ್ಪತ್ತೈದು ಮೋಟಾರ್ಗಳು ರಿಪೇರಿ ಹಂತದಲ್ಲಿವೆ. ಇನ್ನೂರ ನಲವತ್ತೆಂಟು ಕೈ ಪಂಪ್ಗಳಿದ್ದು ನೂರ ಅರವತ್ತೆಂಟು ಬಳಕೆಯಲ್ಲಿದ್ದರೆ ಅರವತ್ತೆರಡು ಪಂಪ್ಗಳು ದುರಸ್ತಿಯಲ್ಲಿವೆ. ನಗರದಲ್ಲಿ ಒಟ್ಟು ಹದಿಮೂರು ಬಾವಿಗಳಿದ್ದು ನೀರಿನ ಸಮಸ್ಯೆ ಸರಿದೂಗಿಸಲು ಬಾವಿಗಳ ಸ್ವಚ್ಛತೆ ಕಾರ್ಯಕ್ಕೆ ಪಾಲಿಕೆ ಮುಂದಾಗಿದೆ. ಆ ಮೂಲಕ ನೀರು ಸರಬರಾಜಿಗೆ ನಿರ್ಧರಿಸಿದೆ. ಬೇಸಿಗೆಯಲ್ಲಿ ಎದುರಾಗುವ ನೀರಿನ ಸಮಸ್ಯೆಗೆ ಈಗಿನಿಂದಲೇ ನೀರಿನ ಮೂಲಗಳಿಗೆ ಪಾಲಿಕೆ ಬೆನ್ನು ಬಿದ್ದಿದ್ದು, ಬೇಸಿಗೆ ನಿಭಾಯಿಸಲು ಹರಸಾಹಸ ಪಡುತ್ತಿದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.